ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಕೆ ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು, ಕಳೆದ ಏನಪ್ಪ ಅಂತಂದರೆ ಒಂದು ಎರಡು ಮೂರು ನಾಲ್ಕು ದಿನಗಳಿಂದ ಸತತವಾಗಿ ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ ಪ್ರಾರಂಭ ಇದೆ. ಇನ್ನು ಇವತ್ತು ಕೂಡ ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ ಏನಪ್ಪ ಅಂತಂದರೆ ಪ್ರಾರಂಭ ಇರುತ್ತೆ. ಇನ್ನು ಯಾವ ಒಂದು ಟೈಮಿಂಗ್ನಲ್ಲಿ ಯಾವ ಒಂದು ಜಿಲ್ಲೆಗಳಿಗೆ ಸರ್ವರ್ಗಳನ್ನ ಕೊಡ್ತಾ ಇದ್ದಾರೆ ಅಂತ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆಯೇ ಏನಪ್ಪ ಅಂತಂದರೆ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾದ್ರೆ ಹೊಸ ನಿಯಮಗಳು ಜಾರಿಗೆ ಬಂದಿದ್ದಾವೆ, ಅದು ಏನೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇನ್ನು ರೇಷನ್ ಕಾರ್ಡ್ಗೆ ನೀವು ಅರ್ಜಿ ಸಲ್ಲಿಕೆ ಸಲ್ಲಿಸೋಕ್ಕಿಂತ ಮುಂಚಿತವಾಗಿ ಏನಪ್ಪ ಅಂತಂದರೆ ಒಂದು ಬಾರಿ ಇಲ್ಲಿ ನಿಯಮವನ್ನು ನೋಡ್ಕೊಳ್ಳಿ. ಅದು ಏನಪ್ಪ ಅಂತಂದರೆ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಅಂದರೆ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಅರ್ಜಿಯನ್ನು ಹಾಕಿದರೆ ಮಾತ್ರ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ರೂವಲ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಸಾರ್ವಜನಿಕರು ಏನಪ್ಪ ಅಂತಂದರೆ ಬೆಂಗಳೂರು ಒನ್ ಆಗಿರ್ಬೋದು ಮತ್ತು ಗ್ರಾಮ ಒನ್ ಕೇಂದ್ರ ಆಗಿರ್ಬೋದು, ಆಮೇಲೆ ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಅರ್ಜಿಗಳನ್ನ ಸಲ್ಲಿಸಿದರೆ ಮಾತ್ರ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ರೂವಲ್ ಆಗುತ್ತೆ ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತೀರ್ಮಾನವನ್ನು ಕೂಡ ಕೈಗೊಂಡಿದೆ ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ. ಆದರೂ ಕೂಡ ಹೇಳ್ತಾ ಇದ್ದೀನಿ, ಕೆಲವೊಂದಿಷ್ಟು ಜನರಿಗೆ ಇನ್ನೂ ಗೊತ್ತಿಲ್ಲ. ಇನ್ನು ಖಾಸಗಿ ಸೈಬರ್ಗಳಲ್ಲಿ ಏನಪ್ಪ ಅಂತಂದರೆ ಅರ್ಜಿ ಸಲ್ಲಿಸಿದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ರೂವಲ್ ಆಗೋದಿಲ್ಲ, ಓಕೆನಾ. ಅದು ಯಾಕಪ್ಪ ಅಂತಂದರೆ ಹೊಸ ಪಡಿತರ ಚೀಟಿ ತಿದ್ದುಪಡಿ ಅರ್ಜಿ ಸಲ್ಲಿಸುವಂಥವ್ರಿಗೆ ಏನಪ್ಪ ಅಂತಂದರೆ ಹೆಚ್ಚುವರಿಯಾಗಿ ಹಣವನ್ನು ಪಡೆದುಕೊಳ್ಳುವಂಥ ಒಂದು ಆರೋಪ ಕೇಳಿ ಬಂದಿರೋ ಒಂದು ಉದ್ದೇಶದಿಂದ ಈ ಒಂದು ಅಧಿಕಾರಿಗಳು ಏನಪ್ಪ ಅಂತಂದರೆ ನಿಯಮವನ್ನು ಕೈಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಕೂಡ ಏನಪ್ಪ ಅಂತಂದರೆ ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ ಪ್ರಾರಂಭ ಇರಲಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೆ ಯಾವಾಗ ಬೇಕಾದರೂ ಅಪ್ಲಿಕೇಶನ್ ಬಿಡ್ಬೋದು, ಅರ್ಜಿಗಳನ್ನ ತಿದ್ದುಪಡಿ ಆಗಿರ್ಬೋದು ಹೊಸದಾಗಿರ್ಬೋದು ಬಿಡ್ಬೋದು. ಟೈಮಿಂಗ್ ಇದೆ, ಟೈಮಿಂಗ್ ಅಂತ ಏನಿಲ್ಲ. ಆಮೇಲೆ ಬೆಂಗಳೂರು ಮತ್ತು ಗುಲ್ಬರ್ಗ, ಬೆಳಗಾವಿ ಅಂದರೆ ಮೂರು ಡಿವಿಷನ್ ಅಂದರೆ ಒಂದು, ಎರಡು ಮತ್ತು ಮೂರು ಸರ್ವರ್ಗಳು ಏನಪ್ಪ ಅಂತಂದರೆ ಮೊದಲಿಗೆ ಒಂದೊಂದು ಗಂಟೆ ಅಥವಾ ಎರಡೆರಡು ಗಂಟೆ ಹೀಗೆ ಒಂದು ಟೈಮಿಂಗ್ನಲ್ಲಿ ಸರ್ವರ್ಗಳನ್ನ ಕೊಡ್ತಾಯಿದ್ರು. ಬಟ್ ಇವಾಗ ಏನಪ್ಪ ಅಂತಂದರೆ ಏಕಕಾಲದಲ್ಲಿ ಎಲ್ಲ ಜಿಲ್ಲೆಗಳಿಗೆ, ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಏನಪ್ಪ ಅಂತಂದರೆ ಏಕಕಾಲದಲ್ಲಿ ಸರ್ವರ್ಗಳನ್ನ ಪ್ರಾರಂಭವಾಗ್ತಾ ಇದೆ. ನೀವು ಯಾವಾಗ ಬೇಕಾದರೂ ಅರ್ಜಿಗಳನ್ನ ಸಲ್ಲಿಸ್ಬೋದು. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಬೆಂಗಳೂರು ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಒಂದನೇ ಸರ್ವರು, ಎರಡನೇ ಸರ್ವರು ಮತ್ತು ಮೂರನೇ ಸರ್ವರು ಇಲ್ಲಿ ಬರುವಂಥ ಇಷ್ಟು ಜಿಲ್ಲೆಗಳಿಗೆ ಏನಪ್ಪ ಅಂತಂದರೆ ನೋಡ್ತಾ ಇರ್ಬೋದು, ಇಷ್ಟು ಬರುವಂಥ ಜಿಲ್ಲೆಗಳಿಗೆ ಇವತ್ತು ಏಕಕಾಲದಲ್ಲಿ ರೇಷನ್ ಕಾರ್ಡ್ ಹೊಸ ಮತ್ತು ತಿದ್ದುಪಡಿ ಪ್ರಾರಂಭ ಆಗುತ್ತೆ, ಓಕೆನಾ. ಇದೇ ಟೈಮಿಂಗ್ ಅಂತೇಳಿ ಏನಿಲ್ಲ, ಒಟ್ಟು ಪ್ರಾರಂಭ ಆಗುತ್ತೆ.
ಇನ್ನು ಅರ್ಜಿ ಸಲ್ಲಿಸೋಕ್ಕೆ ಬೇಕಾಗುವಂಥ ದಾಖಲಾತಿಗಳು ನೋಡೋದಾದರೆ ಆಧಾರ್ ಕಾರ್ಡ್ ಕಡ್ಡಾಯ ಬೇಕಾಗುತ್ತೆ. ಆಮೇಲೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ನಿಮ್ಮ ಹತ್ರ ಕಡ್ಡಾಯವಾಗಿ ಇರಲೇಬೇಕು, ಇಲ್ಲ ಅಂತಂದರೆ ಅಪ್ಲೈ ಮಾಡೋಕ್ಕೆ ಆಗೋದಿಲ್ಲ. ಇನ್ನು ಆರು ವರ್ಷದ ಒಳಗಿನ ಮಕ್ಕಳಿದ್ರೆ ಅಂತಂದರೆ ಅವರ ಒಂದು ಜನ್ಮ ದಾಖಲೆ ಕಡ್ಡಾಯವಾಗಿ ಬೇಕಾಗುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕುಟುಂಬದಲ್ಲಿ ಎಲ್ಲರದು ಬೇಕಾ ಅಂತ ಕೇಳ್ಬೋದು. ಆದರೆ ಇದರಲ್ಲಿ ಕುಟುಂಬದಲ್ಲಿ ಯಾರ್ದಾದರೂ ಒಬ್ಬರದು ಸದಸ್ಯರ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇತ್ತು ಅಂತಂದರೆ ನೀವು ಅಪ್ಲೈ ಮಾಡ್ಬೋದು, ಓಕೆನಾ. ಏನು ಅರ್ಜಿ ಸಲ್ಲಿಸುವಂಥ ಕೇಂದ್ರಗಳು ಅಥವಾ ಸ್ಥಳಗಳು ನೋಡೋದಾದರೆ ಗ್ರಾಮವನ್ನು ಮತ್ತು ಕರ್ನಾಟಕವನ್ನು ಮತ್ತು ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಏನಪ್ಪ ಅಂತಂದರೆ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಈ ಮೂರು ಕೇಂದ್ರಗಳಲ್ಲಿ ಏನಪ್ಪ ಅಂತಂದರೆ ನೀವು ಅರ್ಜಿಗಳನ್ನ ಸಲ್ಲಿಸಿದರೆ ಭಾಳಷ್ಟು ಒಳ್ಳೆಯದು. ಯಾಕೆಂತಂದರೆ ರೇಷನ್ ಕಾರ್ಡ್ ಅಪ್ರೂವಲ್ ಆಗುತ್ತೆ, ಇದರಲ್ಲಿ ಯಾವುದೇ ಡೌಟ್ಸ್ ಇರೋದಿಲ್ಲ. ಆದರೆ ವಿವಿಧ ಏನಪ್ಪ ಅಂತಂದರೆ ಖಾಸಗಿ ಸೈಬರ್ಗಳಲ್ಲಿ ಅರ್ಜಿಗಳನ್ನ ಸಲ್ಲಿಸಿದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಏನಪ್ಪ ಅಂತಂದರೆ ಅಪ್ರೂವಲ್ ಆಗೋದಿಲ್ಲ. ಇನ್ನು ಹಾಗೇನೇ ಏನಪ್ಪ ಅಂತಂದರೆ ನಮ್ಮದೇ ಅಂತ ಒಂದು ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸಪ್ ಗ್ರೂಪ್ ಇದೆ. ಆ ಒಂದು ಲಿಂಕನ್ನು ನಾನು ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಇಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಮಾಹಿತಿಗಳನ್ನು ಕೂಡ ಪಡ್ಕೋಬೋದು. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡುವಾಗ ಏನಪ್ಪ ಅಂತಂದರೆ ಹೊಸ ನಿಯಮ ಜಾರಿಗೆ ಬಂದಿದೆ ಅಂತ ಹೇಳಿದೆ, ಹೊಸ ಅಪ್ಡೇಟ್ ಬಂದಿರುವಂಥದ್ದು ಏನಪ್ಪ ಅಂತಂದರೆ ಯೂಸರ್ ನೇಮು ಮತ್ತು ಪಾಸ್ವರ್ಡನ್ನು ಕೇಳ್ತಾ ಇದ್ರಿ. ರೇಷನ್ ಕಾರ್ಡನ್ನು ಅಪ್ಲೋ ಅಪ್ಲೈ ಮಾಡುವಾಗ ಯೂಸರ್ ನೇಮು ಮತ್ತು ಪಾಸ್ವರ್ಡ್ಗಳನ್ನ ಕೇಳ್ತಾ ಇದ್ದಾರೆ. ಇದಕ್ಕೆ ಯೂಸರ್ ನೇಮು ಮತ್ತು ಪಾಸ್ವರ್ಡ್ಗಳನ್ನ ಏನು ಹಾಕಬೇಕು ಮತ್ತು ಯಾವ ರೀತಿಯಾಗಿ ನೀವು ಇಲ್ಲಿ ವೆರಿಫೈ ಮಾಡಬೇಕು ಅಂತ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿವಿಧ ಒಂದು ರೀತಿಯ ಮಾಹಿತಿಗಳನ್ನು ಕೂಡ ಪಡ್ಕೋಬೋದು. ಇನ್ನು ರೇಷನ್ ಕಾರ್ಡಲ್ಲಿ ಏನೆಲ್ಲ ತಿದ್ದುಪಡಿ ಮಾಡ್ಬೋದು ಅಂತ ನೋಡೋದಾದರೆ ಹೊಸ ಸದಸ್ಯರ ಒಂದು ಸೇರ್ಪಡೆಯನ್ನು ಮಾಡ್ಬೋದು. ಆಮೇಲೆ ಹೆಸರು ತಿದ್ದುಪಡಿಯನ್ನು ಕೂಡ ಮಾಡಿರ್ಬೋದು. ಅಂದರೆ ನಿಮ್ಮೊಂದು ರೇಷನ್ ಕಾರ್ಡಲ್ಲಿ ಹೆಸರು ಏನಾದರೂ ತಪ್ಪಾಗಿತ್ತು ಅಂತಂದರೆ ತಿದ್ದುಪಡಿಯನ್ನು ಮಾಡ್ಬೋದು. ಆಮೇಲೆ ಕುಟುಂಬ ಮುಖ್ಯಸ್ಥರ ಒಂದು ಬದಲಾವಣೆ ಅಂದರೆ ಕುಟುಂಬದಲ್ಲಿ ಯಜಮಾನಿಗಳನ್ನ ಬದಲಾವಣೆ ಮಾಡೋದಾಗಿರ್ಬೋದು. ಆಮೇಲೆ ರೇಷನ್ ಅಂಗಡಿಗಳನ್ನ ಕೂಡ ನೀವು ಬದಲಾವಣೆ ಮಾಡಬಹುದಾಗಿರ್ಬೋದು. ಏನು ಹೆಸರುಗಳನ್ನ ಕೂಡ ಡಿಲೀಟ್ ಮಾಡ್ಬೋದು. ಆಮೇಲೆ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಮೆಂಬರ್ಗಳ ಒಂದು ಕೆ ವೈ ಸಿ ಆಗಿರಲಿಲ್ಲ ಅಂತಂದರೆ ಅವರ ಒಂದು ಕೆ ವೈ ಸಿಗಳನ್ನ ಕೂಡ ಮಾಡ್ಕೋಬೋದು. ಏನು ರೇಷನ್ ಕಾರ್ಡ್ಗಳಲ್ಲಿ ಏನಪ್ಪ ಅಂತಂದರೆ ಇವಾಗ ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ಸರ್ವರ್ ಬಿಜಿ ಬರ್ತದೆ, ಓಕೆನಾ. ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಬೇಗನೆ ರೇಷನ್ ಕಾರ್ಡಿಗೆ ಅಪ್ಲೈ ಆಗುತ್ತೆ ಅರ್ಜಿಗಳು. ಇನ್ನು ಕೆಲವೊಂದು ಕಡೆ ಏನಪ್ಪ ಅಂತಂದರೆ ಸರ್ವರ್ ಬಿಜಿ ಬರುತ್ತೆ ಕೆಲವೊಂದು ಟೈಮ್ಗಳಲ್ಲಿ. ಅಂಥ ಒಂದು ಟೈಮಲ್ಲಿ ಏನಪ್ಪ ಅಂತಂದರೆ ನೀವು ಮತ್ತೆ ಪ್ರಯತ್ನ ಮಾಡ್ತಾ ಇರಬೇಕು. ಸರ್ವರ್ಗಳು ಬಂದರೆ ನೀವು ಅಪ್ಲೈ ಮಾಡ್ಬೋದು. ಇನ್ನು ರೇಷನ್ ಕಾರ್ಡಲ್ಲಿ ಸರ್ವರ್ಗಳು ಬರಲಿಲ್ಲ ಅಂತಾರೆ ಅದಕ್ಕೆ ನಾವು ಜವಾಬ್ದಾರಿ ಆಗಿರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಅವರಿಂದ ಮಾಹಿತಿಗಳನ್ನ ಪಡೆದುಕೊಂಡು ನೀವು ಪರಿಹಾರ ಕಂಡುಕೊಳ್ಬೋದು. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.